20 ತಿಂಗಳಿನಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ, ರಾಜ್ಯದಲ್ಲಿ ಅದು ಮತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕೂಡ ಒಂದೇ ರೀತಿ ಮತ್ತು ಸಮಾನವಾಗಿ ಘಟನೆಗಳನ್ನು ನಡೀತಾ ಇದ್ದಾವೆ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇಂಥ ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಬೇಕು, ದುಷ್ಟರಿಗೆ ಕುಮ್ಮಕ್ಕು ನೀಡುವಂತ ರೀತಿಯಲ್ಲಿ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಆಡಳಿತ ಆಗಿರ್ಬೋದು ಮತ್ತು ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಇದಕ್ಕೆ ಕಾರಣ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ದುಷ್ಟರಿಗೆ ಕಡಿವಾಣ ಹಾಕುವಂತ ಕೆಲಸ ಸರ್ಕಾರದ ಜವಾಬ್ದಾರಿ ಮತ್ತು ಅವರ ಕರ್ತವ್ಯ ಕೂಡ ಹೌದು. ಬೀದರ್ ಜಿಲ್ಲೆಯಲ್ಲಿ ಕಳೆದ 20 ತಿಂಗಳಿನಿಂದ ಏಕಪಾತ್ರ ಅಭಿನಯ ಯಾವ ರೀತಿ ನಾಟಕದಲ್ಲಿ ನಡೀತದೋ, ಒಬ್ಬ ವ್ಯಕ್ತಿಯೇ ಎಲ್ಲ ಪಾತ್ರಧಾರಿಗಳ ಪಾತ್ರ ನಿಭಾಯಿಸುವಂಥದ್ದು, ಹಾಗೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಕಳೆದ 20 ತಿಂಗಳಿನಿಂದ ಏಕ ವ್ಯಕ್ತಿ ಅಧಿಕಾರವನ್ನು ನಡೀತಾ ಇದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಕಾರಣ, ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿ ಇಲಾಖೆಯ ಅಧಿಕಾರಿಗಳ ಮೇಲೆ ಒತ್ತಡವನ್ನು ಹಾಕಿ ಅಧಿಕಾರಿಗಳಿಗೆ ಕಾನೂನಿನ ಚೌಕಟ್ಟಿನಲ್ಲಿ ಅಧಿಕಾರವನ್ನು ಚಲಾಯಿಸಲಿಕ್ಕೆ ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅಧಿಕಾರಿಗಳು ನನ್ನ ಎದುರು ಅಳಲನ್ನು ತೋಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಇವತ್ತು ಇಂಥ ದುರ್ಘಟನೆಗಳನ್ನು ನಡೀಲಿಕ್ಕೆ ಕಾರಣ ಯಾರಾದರಿದ್ದರೆ ಏಕ ವ್ಯಕ್ತಿ ಅಧಿಕಾರವನ್ನು ನಡೆಸ್ತಾ ಇರುವಂತಹ ಜಿಲ್ಲೆಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿದ್ದಾರೆ. ಇವತ್ತು ಒಬ್ಬ ಸಾಮಾನ್ಯ ಜನತೆ ತನಗೆ ನ್ಯಾಯ ಬೇಕಂತ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪೊಲೀಸರು ಹತ್ತಾರು ಬಾರಿ ವಿಚಾರ ಮಾಡ್ತಾರೆ, ಈ ವ್ಯಕ್ತಿ ಯಾವ ಪಕ್ಷದವ, ಇವನ ಹಿಂದೆ ಯಾರು, ಒಂದು ವೇಳೆ ಇವನ ಹಿಂದೆ ಈಶ್ವರ್ ಖಂಡ್ರೆ ಇದ್ರೆ ಅವ ಎಷ್ಟೇ ಅನ್ಯಾಯ ಮಾಡಿದ್ರು ಕೂಡ ಅವನನ್ನು ಬಿಡ್ತಾರೆ. ಅನ್ಯಾಯಕ್ಕೊಳಗಾದವರನ್ನ ಪೊಲೀಸರು ಅವರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ. ಇವತ್ತು ಜಿಲ್ಲಾ ಪಂಚಾಯಿತಿ ಕಚೇರಿಯಲ್ಲಿ ಅನೇಕ ಫೈಲ್ಗಳನ್ನ ವಿಲೇವಾರಿ ಆಗ್ಲಾರ್ದೇನೆ ಮೂಲೆ ಗುಂಪಾಗಿದೆ. ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಅನೇಕ ಫೈಲ್ಗಳನ್ನ ಮೂಲೆಯಲ್ಲಿ ಧೂಳು ತಿಂತ ಇದ್ದಾರೆ.
ಹಾಗಾದ್ರೆ ಜಿಲ್ಲೆ ಅಭಿವೃದ್ಧಿ ಹೇಗಾಗ್ತದೆ ಇದನ್ನ? ಅದಕ್ಕೆ ಇವತ್ತು ಅಧಿಕಾರಿಗಳು ಒಂದು ರೀತಿಯಲ್ಲಿ ಭಯದ ವಾತಾವರಣದ ಕೆಲಸ ಮಾಡುವಂತ ಸನ್ನಿವೇಶನ ಸೃಷ್ಟಿ ಮಾಡಿದ್ದಾರೆ ಉಸ್ತುವಾರಿ ಮಂತ್ರಿಗಳು. ಆ ಕಾರಣಕ್ಕಾಗಿ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಆಡಳಿತ ಕುಸಿದೋಗಿದೆ. ಕಾನೂನು ಸುವ್ಯವಸ್ಥೆ ನಿನ್ನಿನ ಉತ್ತಮ ಉದಾಹರಣೆ. 20 ದಿವಸಗಳ ಹಿಂದೆ ಪಾಂಚಾಳ್ ಉಸ್ತುವಾರಿ ಸಚಿವರ ಕ್ಷೇತ್ರದ ಒಬ್ಬ ಮತದಾರ, ಅವನ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವನಿಗೆ ನ್ಯಾಯ ಸಿಗ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡ. 3 ದಿವಸ ಕೆಳಗಡೆ ಉಸ್ತುವಾರಿ ಸಚಿವರ ಕ್ಷೇತ್ರವಾದಂತಹ ದಾಡಿಗೆ ಕ್ರಾಸ್ನಲ್ಲಿ ಬಸವೇಶ್ವರ ಪುತ್ಥಳಿಯನ್ನು ಅವಮಾನಗೊಳಿಸಿದಂತಹ ದುಷ್ಕರ್ಮಿಗಳು ಎಷ್ಟು ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ಗ್ರಾಮೀಣ ಭಾಗದಲ್ಲಿ, ನಗರ ಪ್ರದೇಶಗಳಲ್ಲಿ ರಾತ್ರಿ ದರೋಡೆಗಳಾಗ್ತಾ ಇದ್ದಾವೆ. ಇದೇ ಉಸ್ತುವಾರಿ ಸಚಿವರು ಮೊದಲಿನ ಅವಧಿಯಲ್ಲಿ ಸಚಿವರಿದ್ದಾಗ ಕೂಡ ಭಾಲ್ಕಿಯಲ್ಲಿ ಹಾಡು ಹಗಲೇ ದರೋಡೆಗಳಾಗ್ತಿದ್ವು. ಮತ್ತೊಮ್ಮೆ ಸಚಿವರಾದಾಗ ಮತ್ತೆ ಅದೇ ಪುನರಾವರ್ತಿ ಆಗ್ತಾ ಇದೆ. ಇದಕ್ಕೆ ಸಚಿವರು ಉತ್ತಮವಾದಂತಹ ಆಡಳಿತಕ್ಕೆ, ಸರ್ಕಾರಿ ಅಧಿಕಾರಿಗಳಿಗೆ ಕಾನೂನು ಚೌಕಟ್ಟಿನಲ್ಲಿ ಜನರಿಗೆ ನ್ಯಾಯ ಒದಗಿಸಿಕೊಡುವಂತ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಕಾನೂನು ವ್ಯವಸ್ಥೆ ಹದಿಗೆಟ್ಟಾಗ, ಜನರಿಗೆ ನ್ಯಾಯ ಸಿಗ್ಲಾರ್ದಾಗ ಅಧಿಕಾರಿಗಳ ಮೇಲೆ ಜವಾಬ್ದಾರಿಯನ್ನು ಹೊತ್ತಿ ಅವರನ್ನ ಮೇಲೆ ಕ್ರಮ ತೆಗೆದುಕೊಳ್ಳುವಂತ ಕೆಲಸವನ್ನ ಸರ್ಕಾರ ಮತ್ತು ಉಸ್ತುವಾರಿ ಮಂತ್ರಿಗಳ ಜವಾಬ್ದಾರಿಗೆ ಅದನ್ನು ನಿರ್ವಹಿಸಬೇಕನ್ನುವಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೀನಿ. ನಿನ್ನೆ ನಡೆದಂತ ದುರ್ಘಟನೆ, ಒಬ್ಬ ದಲಿತ ಹುಡುಗ ಗಿರಿ ವೆಂಕಟೇಶ್, ಆ ಕುಟುಂಬ ಆ ಹುಡುಗನ ಆದಾಯದ ಮೇಲೆ ನಡೀತಾ ಇತ್ತು. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ DC office ಎದುರುಗಡೆ, ಕೋರ್ಟ್ ಎದುರುಗಡೆ 4 ಚೌಕಿಗಳಿಗೆ ಪೊಲೀಸು ಸೈಕಲ್ ಮೋಟರ್ ಮೇಲೆ ಬಂದು ಶೂಟ್ ಔಟ್ ಮಾಡಿ ದುಡ್ಡು ದೋಚ್ಕೊಂಡು ಹೋಗ್ತಾರೆ. ಹೆಚ್ಚು ಕಡಿಮೆ 24 ತಾಸು ಕಳೆದು ಹೋಯಿತು. ಇಲ್ಲಿಯವರೆಗೆ ಹಂತಕರನ್ನ ಇನ್ನೂ ಬಂಧಿಸಲಿಲ್ಲ. ಇದು ಯಾವ ವ್ಯವಸ್ಥೆ ಸರ್ಕಾರದ ಅನ್ನುವಂಥದ್ದನ್ನ ದೊಡ್ಡ ಪ್ರಶ್ನೆ ಆಗಿದೆ ಬಂಧುಗಳೇ. ನಾನು ನಿನ್ನೆ SP ಅವರಿಗೆ ಮಾತಾಡಿದೆ, DC ಅವರಿಗೆ ಮಾತಾಡಿದೆ, IG ಅವರಿಗೆ ಮಾತಾಡಿದೆ. ಹಿಡಿತೀವಿ. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಉಸ್ತುವಾರಿ ಸಚಿವರ ಹೇಳಿಕೆ ನಾನು ಆದೇಶ ಮಾಡಿದ್ದೀನಿ. ನಿಮ್ಮ ಆದೇಶಕ್ಕೆ ಏನಾದರೂ ಕೌಡಿ ಕಿಮ್ಮತ್ತಿದೆಯಾ?
ಪೊಲೀಸರ ಕಣ್ಗಡೆಯಿಂದ ಕಣ್ಣೆದುರಿಂದೇ ಓಡೋಗಿದ್ದಾರೆ, ಸೈಕಲ್ ಮೋಟರ್ ಮೇಲೆ. ಯಾವ ದಿಕ್ಕಿಗೆ ಹೋಗಿದ್ದಾರೆ ಅನ್ನುವಂಥ ನಿಮ್ಗೆ ಮಾಹಿತಿ ಇಲ್ಲ. ಯಾವ ವ್ಯವಸ್ಥೆಯಲ್ಲಿ ನೀವು ಜನರಿಗೆ ಸುರಕ್ಷತೆಯನ್ನು ಕೊಡ್ತೀರಿ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಇದೆ. ಅದಕ್ಕೆ ಉಸ್ತುವಾರಿ ಸಚಿವರು ಹೊಣೆಯನ್ನು ಹೊತ್ತಬೇಕು. ಏನಾದರೂ ಜನಪ್ರತಿನಿಧಿಗೆ ಗೌರವ ಕೊಡಬೇಕಾದ್ರೆ ನೀವು ರಾಜೀನಾಮೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನು ನಾನು ಒತ್ತಾಯಪೂರ್ವಕ ಹೇಳ್ತೀನಿ. ಸರ್ಕಾರದಿಂದ ಆ ಗಿರಿ ವೆಂಕಟೇಶನ ಕುಟುಂಬಕ್ಕೆ 1 ಕೋಟಿಯನ್ನು ಹಣವನ್ನು ಕೊಡಬೇಕು. ಗಾಯಾಳಾದಂಥ ಶಿವಕುಮಾರ್ಗೆ ಸರ್ಕಾರದ ವತಿಯಿಂದ ಉಚಿತವಾಗಿ ಚಿಕಿತ್ಸೆಯನ್ನು ಪೂರೈಸಿ 50 ಲಕ್ಷ ಹಣವನ್ನು ಅವರಿಗೆ ಪರಿಹಾರ ಧನವನ್ನು ಕೊಡಬೇಕು. ಮತ್ತು ಉಸ್ತುವಾರಿ ಸಚಿವರು ಮುಂದೆ ಇಂತಹ ಘಟನೆಗಳನ್ನು ನಡಿಲಾರ್ಗತ್ಲೆ ಅಧಿಕಾರಿಗಳಿಗೆ ಜವಾಬ್ದಾರಿಯನ್ನು ಹೊರಿಸಬೇಕು. ಯಾವ ಅಧಿಕಾರಿ ನಿಷ್ಕ್ರಿಯ ಇರ್ತಾರೋ, ನಿಷ್ಪ್ರಯೋಜಕವಾಗಿರ್ತಾರೋ ಅವರನ್ನ ಶಿಕ್ಷೆಗೆ ಗುರಿಗೊಳಿಸಬೇಕು. ಸಾಧ್ಯ ಆಯ್ತಂದ್ರೆ ತಕ್ಷಣವಾಗಿ ವರ್ಗಾವಣೆ ಮಾಡಿಸಿ ದಕ್ಷ ಅಧಿಕಾರಿಗಳನ್ನ ನಿಯೋಜನೆಗೊಳಿಸಬೇಕು. ಕಳೆದ 20 ತಿಂಗಳಿನಿಂದ ಇಂತಹ ಒಂದು ಶರಣರ ನಾಡಿನಲ್ಲಿ ನಿಧಾನವಾಗಿ ಬಡವರ ಹೊಟ್ಟೆಗೆ ಸೇರಬೇಕಾಗಿದ್ದಂಥ ಅಕ್ಕಿ ಇವತ್ತು ಹಾಡು ಹಗಲೇ ಕಳ್ಳ ಸಂತೆಯಲ್ಲಿ ಮಾರಾಟವಾಗ್ತಾ ಇದೆ. ನಿಧಾನವಾಗಿ ಜೂಜಾಟ ಕೇಂದ್ರಗಳು ಮಹಾರಾಷ್ಟ್ರದಲ್ಲಿದ್ದು ಎಲ್ಲವೂ ಇವತ್ತು ಕರ್ನಾಟಕದ ಒಳಗಡೆ ಬಂದು ಇವತ್ತು ಬೀದರ್ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದಲ್ಲಿ ಜೂಜಾಟ ಕೇಂದ್ರಗಳ ಪ್ರಾರಂಭ ಆಗಿದ್ದಾವೆ, ವೇಷವಾಟಿಕೆ ಪ್ರಾರಂಭವಾಗಿದೆ. ಇದು ಸಭ್ಯ ಸಮಾಜಕ್ಕೆ ತಲೆ ತಗ್ಗಿಸುವಂತ ಕಾರ್ಯವನ್ನು ಇವತ್ತು ನಡೀತಾ ಇದ್ದಾವೆ. ಉಸ್ತುವಾರಿ ಸಚಿವರು ಬಸವಣ್ಣನ ಕರ್ಮಭೂಮಿಯಲ್ಲಿ ಯಾವ ಅನೈತಿಕ ಚಟುವಟಿಕೆಗಳನ್ನು ನಡೀತಾ ಇದ್ದಾವೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇಂಥವಕ್ಕೆ ನೀವೇನಾದರೂ ಅನುಯಾಯಿ ಅಂತ ಹೇಳ್ಕೊಳ್ಳಿಕ್ಕೆ ನೈತಿಕತೆ ಇದ್ರೆ ಇವೆಲ್ಲವೂ ನಿಮ್ಮ ಅಹಂಕಾರ ಬದಿಗಿಟ್ಟಿ ಜಿಲ್ಲೆಯ ಜನತೆಯ ಹಿತಾಸಕ್ತಿಯನ್ನ, ಜಿಲ್ಲೆಯ ಅಭಿವೃದ್ಧಿಯನ್ನ, ಜಿಲ್ಲೆಯಲ್ಲಿ ನಡೀತಿರುವಂತಹ ಅನ್ಯಾಯವನ್ನು ತಡೆಗಟ್ಟಬೇಕು ಅನ್ನುವಂಥದ್ದನ್ನ ಹೇಳಿ ನನ್ನ ಮಾತಿನ ವಿರಾಮವನ್ನು ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಮಾನ್ಯ ಶಾಸಕರಾದಂಥ ಮತ್ತು ಬಿಜೆಪಿಯ ಕಾರ್ಯದರ್ಶಿಗಳಾದಂಥ ಶೈಲೇಂದ್ರ.
ಈಗ ತಾನೇ ಮಾಧ್ಯಮವನ್ನು ಉದ್ದೇಶಿಸಿ ಮಾತಾಡಿದಂತ ನಮ್ಮ ನಾಯಕರಾದ ಭಗವಂತ ಖೂಬಾಜಿಯವರೇ, ಜಿಲ್ಲಾಧ್ಯಕ್ಷರೇ ಈಶ್ವರ್ ಸಿಂಗ್ ಅವರೇ, ಸೋಮನಾಥ್ ಪಾಟೀಲ್ ರೇ, ಬಾಬುವಾಲಿ ಅವರೇ, ಜಾಂತಿಕರ್ ಅವರೇ, ಶಶಿ ಅವರೇ, ವೀರಪ್ಪ ಅವರೇ, ನಾಗಮೂರ್ತಿ ಅವರೇ, ನಿನ್ನೆ ಕೂಡ ನಾನು ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೆ ರಾತ್ರಿ. ನಮ್ಮ ವಿಧಾನಸಭಾ ಕ್ಷೇತ್ರದ ಗಿರಿ ವೆಂಕಟೇಶ್ವರ ಸ್ವರ್ಗೀಯ.